ನಮಸ್ಕಾರ ಕನ್ನಡಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಉದಾರ ಮನೋಭಾವ ಜೀವಿಗಳು ಅಂತ ಅಂದರೆ ಯಾರು ಅಂತ ಅನ್ಕೊಂಡ್ರ? ಕುಂಭರಾಶಿಯವರೇ ಅವರು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಕುಂಭರಾಶಿಯವರು ಹೇಗೆ ಅಂತಂದರೆ ಮೃದು, ಜಾಸ್ತಿ ಅಲ್ಲ, ಸ್ವಲ್ಪ ಮೃದು ಸ್ವಭಾವದವರು ಅಷ್ಟೇ. ಆದರೆ ಕಷ್ಟ ಅನ್ನೋದನ್ನ ಜೀವನದಲ್ಲಿ ಅವರು ಕೂಡ ನೋಡಿದ್ದಾರೆ. ಆದರೆ ನಿಮಗೆ ಕಷ್ಟ ಅನ್ನೋದು ಹೇಗಿರುತ್ತೆ ಅಂತ ಹೇಳ್ತೀನಿ ಕೊಳ್ಳಿ. ಫಿಫ್ಟಿ ಫಿಫ್ಟಿ ಅಂದರೆ ನಿಮಗೆ ಫಿಫ್ಟಿ ಫಿಫ್ಟಿ ಇರುತ್ತೆ ಕಷ್ಟ ಯಾವಾಗಲೂ. ನೀವು ತೀರಾ ಕಷ್ಟದಲ್ಲೂ ಇರಲ್ಲ, ತೀರಾ ಸುಖದಲ್ಲೂ ಇರಲ್ಲ. ಒಂದು ನ್ಯೂಟ್ರಲ್ ಸ್ಟೇಜ್ ಅಂತ ಏನು ಹೇಳ್ತೀವಿ ಗೊತ್ತಾ ನಾವು ಜೀವನದಲ್ಲಿ, ಆ ನ್ಯೂಟ್ರಲ್ ಸ್ಟೇಜಲ್ಲಿ ನೀವು ಇರ್ತೀರ. ನಿಮ್ಮ ಹುಟ್ಟಿದಾಗಿನಿಂದನೂ ಇವತ್ತಿನವರೆಗೂ ನಿಮ್ಮ ಕೈಯಲ್ಲಿ ಲಕ್ಷ ಲಕ್ಷ ಹಣವನ್ನು ನೋಡಿರ್ತೀರ, ಬಿಡುಗಾಸಿಲ್ಲದೆ ಇರೋ ಜೀವನ ಕೂಡ ನೋಡಿರ್ತೀರ. ಇದು ಅಕ್ಷರ ಸಹ ನಿಜ. ಯಾಕೆ ಅಂತಂದರೆ ನಿಮ್ಮ ರಾಶಿಯ ಅಧಿಪತಿ ಶನಿ ಮಹಾತ್ಮ, ಇದು ಎಲ್ರಿಗೂ ಸಹ ಗೊತ್ತಿರೋದೆ. ಹಾಗಂತ ಶನಿ ಇದ್ದ ಕೂಡಲೇ ನಮಗೆ ಕಷ್ಟ ಬರುತ್ತಾ? ಹ್ಞೂ ನೀವೆಲ್ಲ ಆ ಥರ ಅನ್ಕೊಳ್ಳೋದಾದ್ರೆ ನೋಡಿ, ಕುಂಭರಾಶಿಯವ್ರು ನೋಡಿ, ಅವರ ರಾಶಿಗೆ ಅಧಿಪತಿನೇ ಶನಿ. ನಾವು ಶನಿ ಇದ್ರೆ ನಮ್ಮ ರಾಶಿಲಿ ಅಯ್ಯೋ ಶನಿ ಇದ್ದಾರೆ ಅಂತ ಭಯಪಡ್ತೀವಿ. ಆದರೆ ಅವ್ರು ನೋಡಿ ರಾಶಿಯಲ್ಲಿ ಅಧಿಪತಿನೇ ಅವರು ಶನಿಯಾಗಿ ಹೊತ್ಕೊಂಡಿದ್ದಾರೆ. ಅವ್ರಿಗೆ ಎಲ್ಲೋ ಒಂದು ಕಡೆ ಆ ಶನಿಯ ಪ್ರಭಾವದ ಜೊತೆಗೆ ಅದು ಶನಿ ಇರೋದು ನಮಗೆ ಒಳ್ಳೆಯದೂ ಆಗತ್ತೆ, ಕೆಟ್ಟದ್ದೂ ಆಗತ್ತೆ. ಶನಿ ಅಂದ ತಕ್ಷಣ ನಮಗದು ಕೆಟ್ಟದ್ದು ಒಬ್ಬ ಈ ಈ ಇದೆಲ್ಲ ಅಲ್ಲ, ಶನಿ ಇದ್ರೂ ನಮ್ಗೆ ಒಳ್ಳೇದಾಗತ್ತೆ. ಅದಕ್ಕೆ ಕುಂಭರಾಶಿಯವರಿಗೆ ಯಾಕೆ ಈ ಥರ ಅಂತ ಅಂದರೆ, ಅವ್ರು ನೋಡಿ ಯಾವಾಗಲೂ ತೀರಾ ಕಷ್ಟದಲ್ಲೂ ಇರಲ್ಲ, ತೀರಾ ಸುಖದಲ್ಲೂ ಇರಲ್ಲ, ಒಂದು ಮಧ್ಯಮ ವರ್ಗ ಜೀವನವನ್ನು ಅವರು ನಡೆಸ್ತಿರ್ತಾರೆ. ಹಾಗೂ ಹೇಗೆ ಅಂತಂದರೆ, ಯಾರು ಕಷ್ಟ ಸಹಾಯ ಮಾಡಿ ಅಂತ ಕೇಳಿದ್ರೆ ಸಹಾಯ ಮಾಡಿಬಿಡ್ತಾರೆ. ನಿಜ ಅಲ್ವಾ? ಮಾಡ್ತೀರ ನೀವು, ಮಾಡೇ ಮಾಡ್ತೀರ. ಅವ್ರಿಗಿರುತ್ತೋ ಬಿಡುತ್ತೋ ಅದು ಅವ್ರು ನೋಡ್ಕೊಳ್ಳಲ್ಲ, ಬೇರೆ ಯಾರಾದರೂ ಸಹಾಯ ಮಾಡಿ ಅಂತ ಕೇಳ್ಬಿಟ್ರೆ ಸಹಾಯ ಮಾಡಿಬಿಡ್ತಾರೆ. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಪ್ರಸ್ತುತದಲ್ಲಿ ಹೇಗಿರುತ್ತೆ ನಿಮ್ಮ ಕುಂಭರಾಶಿ ಅಂತ ಹೇಳಿದ್ರೆ, ಅದೇ ಜೀವನ ಒಂದು ಸುಧಾರಣೆಯಲ್ಲಿ ಹೋಗ್ತಿದೆ. ಏನು ಅಂದರೆ ಕಷ್ಟ ಇದ್ರೂ ಅದು ನಮಗೆ ಒಂದು ಜವಾಬ್ದಾರಿ ಅಂದ್ಕೊಂಡು ನೀವು ಅದನ್ನು ಸಾಗಿಸ್ತಿರ್ತೀರ, ಖುಷಿಯಾಗಿರ್ತೀರ, ಕುಟುಂಬದ ಜೊತೆ ಸಂತೋಷವಾಗಿದ್ದೀರಾ. ಮಕ್ಕಳು ಯಾರ್ಯಾರು ಎಜುಕೇಷನ್ನು ಹೈಯರ್ ಸ್ಟಡೀಸ್ ಎಲ್ಲ ಮಾಡ್ತೀರೋ ಅವ್ರಿಗೂ ಎಲ್ಲ ಅನುಕೂಲನೇ ಇದೆ, ಏನೂ ತೊಂದರೆ ಇಲ್ಲ. ಆದರೆ ನೀವು ಮರಿದೆ ಶನಿವಾರದೊತ್ತು ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ಮತ್ತು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳಬತ್ತಿ ಹಚ್ಚಿ ಬರ್ತೀವಿ ಗೊತ್ತಾ, ಅದನ್ನು ಮಾಡಿ ಬಂದರೆ ನಿಮ್ಗೆ ಇನ್ನೂ ಸಹ ಒಳ್ಳೇದು, ಇನ್ನೂ ಒಳ್ಳೇದಾಗತ್ತೆ ನಿಮಗೆ. ಯಾಕಂದರೆ ಸ್ವಾಮಿ ಯಾವತ್ತೂ ಕೈ ಬಿಡಲ್ಲ. ನೀವು ಅಂದರೆ ಇದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಚಿಂತೆ ಮಾಡಿಬಿಡಿ. ನೀವು ಹೇಗೆ ಅಂತಂದರೆ ಏನೋ ಒಂದು ಚಿಕ್ಕ ವಿಷಯ ಇಟ್ಕೊಂಡ್ರೆ ಅದನ್ನ ಇಟ್ಕೊಂಡು ತುಂಬಾ ಚಿಂತೆ ಮಾಡ್ತೀರಾ. ಈ ಚಿಂತೆ ಎಲ್ಲ ಬಿಟ್ಬಿಡಿ. ನೋಡಿ, ಈ ದಸರಾ ಕಳೆದ ನಂತರ ದಸರಾ ಕಳೆದ ನಂತರ ನಿಮಗೆ ಒಂದು ರಾಜಯೋಗದ ಒಂದು ಜೀವನ ಬರುತ್ತೆ ನಿಮಗೆ. ರಾಜಯೋಗ ಅಂದರೆ ಏನು ಹೇಳಿ ನಮ್ಮ ಪ್ರಕಾರ? ಚಿನ್ನ ಬಂದು ಹಣದ ರಾಶಿ ಬಂದು ಮನೇಲಿ ಬಿದ್ದು ಬಿಡೋದು ಅಲ್ಲ, ಇದೆಲ್ಲ ರಾಜಯೋಗ ಅಂದರೆ.
ಒಂದು ಕಣ್ಣಿಂದ ಏನೇ ನೋಡಿದ್ರು ತಗೊಳ್ಳೋ ಶಕ್ತಿ ನನಗೆ ದೇವ್ರು ಕೊಟ್ಟಿದ್ದಾರೆ. ಏನೇ ಒಂದು ನನಗೆ ಬೇಕು ಅಂದರೂ ಆ ಕ್ಷಣದಲ್ಲಿ ಅದನ್ನು ತರಿಸಿಕೊ ತರಿಸ್ಕೊಳ್ಳುವಂತಹ ಒಂದು ತಾಕತ್ತು ದೇವ್ರು ನಮಗೆ ಕೊಟ್ಟಿದ್ದಾರೆ ಅಂತ ಅಂದರೆ ನಿಜ ಹೇಳ್ತೀನಿ, ಅದೇ ರಾಜಯೋಗ. ಅದೇ ರಾಜಯೋಗದಲ್ಲಿ ನೀವು ಸಹ ಇರ್ತೀರಾ. ಈಗ ಆಲ್ ಆಲ್ರೆಡಿ ಇವಾಗ ನಿಮ್ಮ ಜೀವನ ಅದೇ ಒಂದು ಸ್ಟೇಜಲ್ಲಿ ಹೋಗ್ತಿರ್ತಕ್ಕಂತಿದೆ ಅಲ್ವಾ? ಇನ್ನು ಮುಂದೆ ಇನ್ನೂ ಆ ದೇವ್ರು ನಿಮಗೆ ಒಳಿತು ಮಾಡ್ತಾನೆ. ಒಳ್ಳೆ ಆಯುಸ್ಸು, ಆರೋಗ್ಯ, ಅಂತಸ್ತು, ಸಂಪತ್ತು, ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡ್ತಾರೆ. ಆದರೆ ಉದಾರ ಜೀವಿಗಳಾಗಿರಿ, ಹೆಚ್ಚಾಗಿ ದಯಮಾಡಿ ಇರಬೇಡಿ. ಯಾಕಂತಂದರೆ ಎಲ್ಲರೂ ನಿಮ್ಮ ಒಳ್ಳೆಯತನಕ್ಕೆ ಅರ್ಹರಲ್ಲ. ನೀವು ಅನ್ಕೊಂಡ್ರವ್ರೆಲ್ಲರೂ ನಿಮ್ಮ ಪ್ರೀತಿ ಪಾತ್ರರಲ್ಲ. ನಿಮ್ಮ ಬೆನ್ನಿಂದ ಚೂರಿ ಹಾಕಿರ್ತಕ್ಕಂಥ ಜನಗಳು ತುಂಬ ಇದ್ದಾರೆ. ಇವತ್ತು ನೀವು ಒಂದು ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ರು ನಿಮ್ಮ ಜೊತೆ ಇರೋರಿಂದನೇ ಆಗಿರುತ್ತೆ. ನೀವೊಂದು ಕೆಲಸ ಕಳ್ಕೊಂಡಿದ್ರು ನಿಮ್ಮ ಜೊತೆ ಇರೋರಿಂದನೇ ಆಗಿರುತ್ತದು, ಅವರಾಗೋರು ಮಾಡಿರಲ್ಲ. ನಿಮ್ಮ ಬೆನ್ನ ಹಿಂದೆ ಶನಿ ಮಹಾತ್ಮ ಮಾತ್ರ ಇಲ್ಲ. ಕಾಣದೆ ಶನಿ ಇರು ಕಾಣದಿರುವ ಶನಿ ಬೇರೆ ಆದರೆ ಕಂಡು ಕಾಣದಿರುವ ಶನಿ ಒಂದು ನಿಮ್ಮ ಬೆನ್ನಿಂದ ಇದೆ, ಆಯಿತಾ? ಇದನ್ನು ನೀವು ಮರಿಬೇಡಿ. ಇದೇ ಥರ ನಗ್ನಗ್ತಾ ಚೆನ್ನಾಗಿರಿ ಅಂತ ಹೇಳ್ತಾ ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.